ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ರಾಜ್ಯದಲ್ಲಿ ಉತ್ತಮ ಸಾಧನೆ ಮಾಡಿರುವ ನವೋದ್ಯಮಗಳಿಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಪ್ರಶಸ್ತಿಯನ್ನು ನಿನ್ನೆ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
Just near the stage. As a comprehensive solution provider for the development.
S I D C and K I D B, ensuring that no entrepreneur walks alone on the journey to success.
ಬಳಿಕ ಥಾವರ್ಚಂದ್ ಗೆಹ್ಲೋಟ್, ದೇಶದಲ್ಲಿ ಹೂಡಿಕೆ ಪಡೆಯುವ ರಾಜ್ಯಗಳಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ.
Karnataka Bharat का
ಕರ್ನಾಟಕ ರಾಜ್ಯ ಹಸಿರು ಜಲಜನಕ, ಎಲೆಕ್ಟ್ರಾನಿಕ್ಸ್ ಉತ್ಪಾದನೆ, ನವೀಕರಿಸಬಹುದಾದ ಇಂಧನ, ಏರೋಸ್ಪೇಸ್ ಮತ್ತು ರಕ್ಷಣಾ ವಿಭಾಗ, ಇ ಮೊಬಿಲಿಟಿ ಹಾಗೂ ಮೂಲಸೌಕರ್ಯ ಮುಂತಾದ ಕ್ಷೇತ್ರಗಳಲ್ಲಿ ಹೂಡಿಕೆಗಳನ್ನು ಪಡೆದಿದೆ. ಕರ್ನಾಟಕ ರಫ್ತಿನಲ್ಲಿಯೂ ಮುಂಚೂಣಿಯಲ್ಲಿದೆ ಎಂದರು.
कर्नाटक राज्य ने green hydrogen, electronics, manufacturing, renewables, aerospace और डिफेंस, ई मोबिलिटी और इंफ्रास्ट्रक्चर जैसे क्षेत्रों में निवास निवेश प्राप्त किया है।
Shobha Karandlaje, ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ.
We are here to
ರಾಜ್ಯದಲ್ಲಿ ನಾವೀನ್ಯತೆ ಮತ್ತು ನವೋದ್ಯಮಿಗಳನ್ನು ಹೊಂದಿದ್ದೇವೆ. ಭಾರತ ಕಳೆದ ಒಂದು ದಶಕದಿಂದ ಜಾಗತಿಕ ಹೂಡಿಕೆಯಲ್ಲಿ ಹೆಚ್ಚು ಮನ್ನಣೆ ಪಡೆದಿದೆ. ಭಾರತ ಅಭಿವೃದ್ಧಿ ಹೊಂದುವತ್ತ ಮುನ್ನಡೆಯುತ್ತಿದೆ ಎಂದರು.
and enterprise. We re-emphasize our commitment to making it a global hub of investment and talent.
DK Shivakumar, ಕರ್ನಾಟಕಕ್ಕೆ ದೊಡ್ಡ ಇತಿಹಾಸವಿದೆ.
Indian Institute of Science ಬಂತು.
ಎಂಎಸ್ಎಂಇಗಳು ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ಒದಗಿಸಿ ಸರ್ಕಾರಕ್ಕೆ ಸಹಕಾರ ನೀಡುತ್ತಿವೆ. ರಾಜ್ಯದಲ್ಲಿ ಉತ್ತಮ ಅವಕಾಶಗಳು ಹಾಗೂ ಹೂಡಿಕೆ ವಾತಾವರಣ ಇರುವುದರಿಂದ ವಿವಿಧ ಕಂಪನಿಗಳು ಹೂಡಿಕೆ ಮಾಡಲು ಮುಂದೆ ಬರುತ್ತಿವೆ ಎಂದರು.
ಯುವಕರು ಶೋಭಾ ಕಾರಂಜಿ ಅಂದ್ರೆ ನಮ್ಮಲ್ಲಿರೋಂಥ ಟ್ಯಾಲೆಂಟ್ ಪೂಲು, ನಮ್ಮಲ್ಲಿರೋಂಥ ಇಂಜಿನಿಯರ್ಸು, ನಮ್ಮಲ್ಲಿರೋಂಥ ಸ್ಕಿಲ್ಡ್ ಜನ, ನಮ್ಮಲ್ಲಿರುವಂಥ ತಾಳ್ಮೆ ಜನ, ಎಲ್ಲ ಜನರನ್ನು ಕೂಡ ಪ್ರೀತಿಯಿಂದ ನೋಡುವಂಥ ಜನ, ನಮ್ಮಲ್ಲಿರುವಂಥ ಅವಗುಣ ಇದೆಯಲ್ಲ ಇಡೀ ಭಾರತದಲ್ಲೆಲ್ಲೂ ಇಲ್ಲ, ಅದು ಇವತ್ತು ನಮ್ಮಲ್ಲಿ ಇದೆ.
MB Patil, ಎಂಎಸ್ಎಂಇಗಳು ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡುತ್ತಿದ್ದು ಹೆಚ್ಚು ಆರ್ಥಿಕ ಅಭಿವೃದ್ಧಿಯಾಗುತ್ತಿದೆ.
Celebrating the heartbeat of
ಶೇಕಡಾ ಇಪ್ಪತ್ತೆರಡು ಪಾಯಿಂಟ್ ಆರರಷ್ಟು ರಫ್ತಿನಿಂದ ಇಪ್ಪತ್ತೇಳರಷ್ಟು ಜಿಡಿಪಿ ಹೆಚ್ಚಾಗಿದೆ. ಆಹಾರ ಸಂಸ್ಕರಣೆ, ವಿದ್ಯುತ್ ಉತ್ಪಾದನೆ, ನಾವೀನ್ಯತೆ ಹಾಗೂ ಸೃಜನಶೀಲ ಉಡುಪುಗಳನ್ನು ತಯಾರಿಸುವಲ್ಲಿ ರಾಜ್ಯ ಮುಂಚೂಣಿಯಲ್ಲಿದೆ ಎಂದರು.
to our G D P and impressive forty-two point six percent to our exports, represent not just statistics, but the dreams and determination, determination of millions of Indians.